ಹಾಂ ಎಲ್ಲರಿಗೂ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ಚೆಂದ ಇದ್ದೀರಾ ಅಂದ್ಕೊಳ್ತೀನಿ ಇವತ್ತು ದಿಢೀರಾಗಿ ಒಂದು ಚಿಕನ್ ಗ್ರೇವಿ ಮಾಡ್ತಾ ಇದ್ದೀನಿ ಇದನ್ನು ನೀವು ಬೇಗ ಅಂದರೆ ಬೇಗನೆ ಮಾಡ್ಕೊಬೋದು ಟೈಮು ಅಷ್ಟಾಗಲ್ಲ ನಾನು ಅದಕ್ಕೋಸ್ಕರ ಒಂದು ಒಂದು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಚಚ್ಚಿಟ್ಕೊಂಡಿದ್ದೀನಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಶುಂಠಿ ಸ್ವಲ್ಪ ಕೊತ್ತಂಬರಿ ಒಂದು ಮೂರು ಈರುಳ್ಳಿ ನಾನು ಟೊಮೆಟೊ ಇಲ್ಲಿ ಬರೀ ಒಂದೂವರೆ ಟೊಮೆಟೊ ತೊಗೊಂಡಿದ್ದೀನಿ ಯಾಕಂದರೆ ಒಂದು ಕೆ ಜಿ ಟೊಮೆಟೊ ಈಗ ನೂರು ರೂಪಾಯಿ ಇದೆ ಅದಕ್ಕೋಸ್ಕರ ಟೊಮೆಟೊ ಕಮ್ಮಿ ತೊಗೊಂಡಿದ್ದೀನಿ ಸ್ವಲ್ಪ ಧನಿಯಾ ಪುಡಿ ಸ್ವಲ್ಪ ಅಚ್ಚಕಾರದ ಪುಡಿ ಒಂದು ಅರ್ಧ ನಿಂಬೆಹಣ್ಣು ಒಂದು ಸ್ವಲ್ಪ ಗರಂ ಮಸಾಲ ಒಂದು ಸ್ವಲ್ಪ ಅರಶಿನ ನಾನೀಗ ಕುಕ್ಕರ್ ಇಟ್ಕೊಂಡಿದ್ದೀನಿ ಕುಕ್ಕರ್ಗೆ ನಾನೀಗ ಎಣ್ಣೆ ಇದ್ದೀನಿ ಈಗ ಈರುಳ್ಳಿ ಹಾಕೊಳ್ತೀನಿ ಈರುಳ್ಳಿ ಚೆನ್ನಾಗಿ ಎಣ್ಣೆನಲ್ಲಿ ಸ್ಕ್ರೇ ಆಗ್ಬೇಕು ಈರುಳ್ಳಿ ಎಣ್ಣೆನಲ್ಲಿ ಚೆಂದಾಗಿ ಫ್ರೈ ಆಗಲಿ ಇಲ್ಲಿ ಈರುಳ್ಳಿ ಚಂದಕ ಫ್ರೈ ಆಗಿದೆ ನಾನು ಚಿಕ್ಕಕೊಂಡಿರೋ ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಇದು ಸ್ವಲ್ಪ ಫ್ರೈ ಆಗಲಿ ನೀವು ಇದನ್ನು ಮುದ್ದೆಗೆ ಅನ್ನಕ್ಕೆ ಚಪಾತಿಗೆ ತಿನ್ಬೋದು ನೀವು ಒಂದು ಸಲ ದಿಢೀರಂತ ಅಂತ ಈಗ ಮಾಡಿ ನೋಡಿ ಟೇಸ್ಟ್ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಈಗ ಇಲ್ಲಿ ಅದು ಫ್ರೈ ಆಗಿದೆ ನಾನು ತಗೊಂಡಿರೋ ಟೊಮೆಟೊ ಹಾಕ್ತಾಯಿದ್ದೀನಿ ಈಗ ಇದೆಲ್ಲ ಫ್ರೈ ಆಗಿ ಘಮ ಘಮ್ ಸ್ಮೆಲ್ ಬರ್ತಾಯಿದೆ ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಒಂದೂವರೆ ಸ್ಪೂನಷ್ಟು ಗರಂ ಮಸಾಲ ಧನಿಯಾ ಪುಡಿ ಒಂದೆರಡು ಸ್ಪೂನ್ ಅಷ್ಟು ಧನಿಯಾ ಪುಡಿ ಮತ್ತು ಅಚ್ಚಕಾರದ ಪುಡಿ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ತೊಗೊಳ್ಳಿ ನೀವು ಚಕ್ ಇದು ಧನಿಯಾ ಪುಡಿ ಮತ್ತು ಅಚ್ಚಕಾರದ ಪುಡಿ ಬದಲು ಮನೇಲಿರೋ ಸಾಂಬಾರು ಪುಡಿ ಹಾಕ್ಕೊಬೋದು ಅವೆರಡೂ ಅಂದರೆ ನೀವು ಚಿಕನ್ ಮಸಾಲ ಹಾಕ್ಕೋಬೋದು ಈಗಿದು ಫ್ರೈ ಆಗಿದೆ ಎಲ್ಲ ಚೆಂದಾಗಿ ಎಣ್ಣೆಯಲ್ಲಿ ನಾನಿವಾಗಿದ್ದು ಚಿಕನ್ ಹಾಕ್ಕೊಳ್ತೀನಿ ಈಗ ಚಿಕನ್ ಎಣ್ಣೆನಲ್ಲಿ ಫ್ರೈ ಆಗಿದೆ ಸ್ವಲ್ಪ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಇದಕ್ಕೆ ನೀರು ಸಾಕಷ್ಟೇ ನೀರು ಮತ್ತು ನಾನು ಹೇಳಿದ್ನಲ್ವ ನಿಂಬೆಹಣ್ಣು ನಾಟಿ ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ನಿಂಬೆಹಣ್ಣು ಹಾಕೋ ಅಗತ್ಯ ಇರೋಲ್ಲ ಟೊಮೆಟೊ ನಾವು ಸ್ವಲ್ಪ ಹಾಕ್ಕೊಂಡಿರೋದ್ರಿಂದ ನಾನು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ ಆದರೂ ಚಿಕನ್ ನಿಂಬೆಹಣ್ಣು ಹಾಕಿದ್ರೆ ಒಳ್ಳೆಯದೇ ಹೀಟ್ ಇರೋಲ್ಲ ಇಲ್ಲ ಅಂದರೆ ಚಿಕನ್ ಸ್ವಲ್ಪ ಹೀಟು ಇದಕ್ಕೆ ಕೊತ್ತಂಬರಿ ಹಾಕ್ಬಿಟ್ಟು ಮುಚ್ಚಿಬಿಡ್ತೀನಿ ಇದೆರಡು ಎರಡು ವಿಜಿಲ್ ಬರಲಿ ನಾನು ವಿಡಿಯೋ ನೋಡ್ತಾ ಇರೋರು ಇದೆ ಫಸ್ಟ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಈಗಿದು ಎರಡು ವಿಝಿಲ್ ಬರಲಿ ಹಾಗೆ ಮುಚ್ಚಿಟ್ಬಿಡೋಣ ಬ್ಯಾಚುಲರ್ಸ್ಗೆಲ್ಲ ಇದು ಬೇಗ ಆಗುವಂಥ ಅಡುಗೆ ತುಂಬ ಬೇಗ ಮಾಡ್ಕೋಬೋದು ಈ ಗ್ರೇವಿನ ಈಗಿದು ಎರಡು ವಿಜಿಲ್ ಬರಲಿ ಇದೀಗ ಎರಡು ವಿಜಿಲ್ ಬಂದಿದೆ ನಾನು ವಿಜಿಲ್ ಏರ್ ತೆಗೀತಾ ಇದ್ದೀನಿ ಕುಕ್ಕರ್ ಮುಚ್ಚಳ ಓಪನ್ ಮಾಡ್ತಾ ಇದ್ದೀನಿ ನೋಡಿ ಈಗ ಚಿಕನ್ ಗ್ರೇವಿ ರೆಡಿಯಾಗಿದೆ ನೀವು ಇದನ್ನು ಮುದ್ದೆ ಜೊತೆ ಇಲ್ಲ ದೋಸೆ ಜೊತೆ ಅನ್ನ ಚಪಾತಿ ಯಾವುದ್ರ ಜೊತೆನಾದ್ರೂ ತಿನ್ಬೋದು ನಿಮಗಿದೆಲ್ಲ ಒಂದು ಹತ್ತು ನಿಮಿಷದಲ್ಲಿ ಆಗೋ ಆಗೋಗ್ಬಿಡುತ್ತೆ ಈ ಥರ ಮಾಡಿಕೊಂಡ್ರೆ ನೀವು ದಿಢೀರಾಗಿ ಚಿಕನ್ ಗ್ರೇವಿ ರೆಡಿ ದಯವಿಟ್ಟು ನಾನು ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಲೈಕ್ನ ಒತ್ತಿ ದೇವ್ರೆಲ್ಲಾರಿಗೂ ಆಯುರ್ವರೋಗ್ಯ ಕೂಟಾಯಿಸ್ಕೊಡ್ಲಿ ಮನೆಯಲ್ಲಿ ನೆಮ್ಮದಿ ಕೊಡಲಿ ಥ್ಯಾಂಕ್ ಯು